ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಿನ್ನೆಯಷ್ಟೇ ಒಳ ಮೀಸಲಾತಿ ವರದಿಯನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅಧಿಕೃತವಾಗಿ ಸಿಎಂ ಸಿದ್ದರಾಮಯ್ಯ ಸರ್ಗೆ ಅದನ್ನ ಪ್ರೊವೈಡ್ ಮಾಡಿರುವಂಥದ್ದು, ಅಂದ್ರೆ ಕೊಟ್ಟಿದ್ದಾರೆ ಅವರಿಗೆ ವರದಿಯನ್ನ. ಬಟ್ ಆ ವರದಿ ಈಗ ಆಗಸ್ಟ್ 7ನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಆಗಬೇಕು. ಇನ್ ಕೇಸ್ ಏನಾದರೂ ಅದು 7ನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ಇರೋ ಹಾಗೆ ಅದು ಸರಿಯಾದ ರೀತಿಯಲ್ಲಿ ಮಂಡನೆ ಆಯಿತು ಅಂತಂದ್ರೆ, ಸೊ ಇಮಿಡಿಯೇಟ್ ಈಗಾಗಲೇ ಯಾವೆಲ್ಲ ಹುದ್ದೆಗಳ ಅಧಿಸೂಚನೆಗೆ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಟ್ಟಿರುವಂಥದ್ದು, ಸಾಕಷ್ಟು ಇಲಾಖೆ ಹುದ್ದೆಗಳಿದೆ. ಹಾಗಾಗಿ ನಾವು ಸಾಕಷ್ಟು ಡೇಸ್ ಇಂದನೂ ಹೇಳ್ತಾ ಇದ್ವಿ, ಅದೊಂದು ಕಂಪ್ಲೀಟ್ ಆಗ್ಬಿಡ್ತು ಅಂದ್ರೆ ವರದಿ ಹ್ಯಾಂಡ್ ಓವರ್ ಮಾಡಿ ಅದು ಅಕ್ಸೆಪ್ಟ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಲಾಟ್ ಆಫ್ ನೋಟಿಫಿಕೇಶನ್ಸ್ ಅಂದ್ರೆ ವೇರಿಯಸ್ ಡಿಪಾರ್ಟ್ಮೆಂಟ್ಸ್ ಇಂದ ಆಗಬೇಕು ಅಂತಕ್ಕಂಥದ್ದನ್ನ ಕ್ವಿಕ್ ಆಗಿ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಈಗಾಗಲೇ ನಿಮ್ಮ ಸ್ಕ್ರೀನಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು. ನೋಡಿ, ಇಲ್ಲಿ ಫಸ್ಟು ಪದವಿ ಪೂರ್ವ ಕಾಲೇಜಿನ ಸುಮಾರು 804 ಉಪನ್ಯಾಸಕ ಹುದ್ದೆಗಳಿಗೆ ಅಫಿಷಿಯಲ್ ನೋಟಿಫಿಕೇಶನ್ ಆಗಬೇಕು. ಈಗಾಗಲೇ ಇದಕ್ಕೆಲ್ಲ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಂದ್ರೆ ಅಪ್ರೂವಲ್ ಪಾಸ್ ಮಾಡಿರುವಂಥದ್ದು. ಸೊ ನೆಕ್ಸ್ಟ್ ಸುಮಾರು 2000 ತಾಂತ್ರಿಕ ಕಾಲೇಜಿನ ಉಪನ್ಯಾಸಕ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಬೇಕು. ವಸತಿ ಶಾಲೆಯಲ್ಲಿ ಸುಮಾರು 875 ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಬೇಕು. ನೆಕ್ಸ್ಟ್ ಅಬಕಾರಿ ಇಲಾಖೆಯ ಸುಮಾರು 268 ಉಪನಿರೀಕ್ಷಕರು ಈ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಬೇಕಾಗಿದೆ. ಸುಮಾರು 677 ಅಬಕಾರಿ ಪೇದೆ ಹುದ್ದೆಗಳಿಗೆ ಅಧಿಸೂಚನೆ ಆಗಬೇಕು. So very importantly the most demanded notification ಅಂದ್ರೆ ಎಲ್ಲರೂ ಕಾಯ್ತಿರತಕ್ಕಂಥದ್ದು Tchr recruitment notification 2025 ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ರು. ಸುಮಾರು 16,000ಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆಗಳ ಅಧಿಸೂಚನೆ ಆಗಬೇಕಾಗಿದೆ. ಅದು ಕೆಕೆ ಭಾಗಕ್ಕೆ, ಕಲ್ಯಾಣ ಕರ್ನಾಟಕೇತರ ಪ್ರದೇಶಕ್ಕೆ, ಹಾಗೆಯೇ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನ ಫುಲ್ಫಿಲ್ ಮಾಡಲಿಕ್ಕೆ ಇವೆಲ್ಲ ಡಿವಿಷನ್ಸ್ ಕ್ಲಬ್ ಮಾಡಿ ಸುಮಾರು 16,000ಕ್ಕೂ ಹೆಚ್ಚು ಶಿಕ್ಷಕ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಬೇಕಾಗಿದೆ. ಆಮೇಲೆ 600 ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಆಗಬೇಕು. ಸುಮಾರು 4,000ಕ್ಕೂ ಹೆಚ್ಚು ಪೊಲೀಸ್ ಪೇದೆ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಬೇಕಾಗಿದೆ. ಸೊ ವಿವಿಧ ಇಲಾಖೆಗಳಲ್ಲಿ ಸುಮಾರು 1,000ಕ್ಕೂ ಹೆಚ್ಚು FDA ಹಾಗೂ SDA ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮತಿಯನ್ನು ನೀಡಿದೆ. ಅಂದರೆ KPSC ಅಲ್ಲಿ ಬರ್ತಕ್ಕಂಥ ಹುದ್ದೆಗಳು ಇವು. ಸೊ ಈಗಾಗಲೇ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡಿದೆ ನಾನು ಆವಾಗಲೇ ಹೇಳಿದಾಗೆ. ಆದರೆ ಸುಮಾರು 25,000ಕ್ಕೂ ಅಧಿಕ ಹುದ್ದೆಗಳು ಮೀಸಲಾತಿಯಿಂದಾಗಿ ವಿಳಂಬವಾಗಿದೆ. The only reason behind ಈ ಒಂದು ಒಳ ಮೀಸಲಾತಿ ವರದಿ ಸಲ್ಲಿಕೆ ಆಗೋ ತನಕ ಯಾವುದೇ ಸೂಚನೆಯನ್ನು ಮಾಡಬಾರ್ದು ಅಂತಕ್ಕಂಥದ್ದು ಅದು ಸ್ಟೇ ಆಗಿತ್ತು. ಅದು ಆ ಹಿನ್ನೆಲೆಯಲ್ಲಿ ಇದುವರೆಗೂ ಮಾಡಲಿಲ್ಲ. ಸೊ ಫೈನಲಿ ನಿನ್ನೆ ಬೆಳಿಗ್ಗೆ ಹಸ್ತಾಂತರ ಆಗಿದೆ ಆ ವರದಿ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂದ್ರೆ ಜಸ್ಟಿಸ್ ನಿವೃತ್ತ ನ್ಯಾಯಮೂರ್ತಿ ಆದಂಥ ನಾಗಮೋಹನ್ ದಾಸ್ ಅವರಿಂದ ಅದು ಸಬ್ಮಿಟ್ ಆಗಿರುವಂಥದ್ದು. ಇನ್ನೇನಪ್ಪಾ ಅಂದ್ರೆ ಆಗಸ್ಟ್ 7ನೇ ತಾರೀಕು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಬಿಫೋರ್ that ಅದನ್ನೆಲ್ಲವನ್ನ ಒಂದ್ಸಲ ಅವರು ಕ್ರಾಸ್ ಚೆಕ್ ಮಾಡಬೇಕಾಗಿರುತ್ತೆ. ಒಂದಷ್ಟು ತಜ್ಞರನ್ನ ಒಳಗೊಂಡಂತ ಕಮಿಟಿಯನ್ನು ಮಾಡಬೇಕು. ಗೊತ್ತಿಲ್ಲ ಅವರು ಯಾವ ರೀತಿಯ ಸಭೆಯನ್ನು ಕಂಡಕ್ಟ್ ಮಾಡಿ ಅವೆಲ್ಲವನ್ನು ವಿವರವಾಗಿ ವಿಶ್ಲೇಷಣೆ ಮಾಡಿ ಸೊ ಫೈನಲಿ ಮಂಡನೆ ಮಾಡ್ತಾರೆ ಅಂತ. ಈಗ ಎಲ್ಲರ ಚಿತ್ತ ಎಷ್ಟು ಬೇಗ ಮಂಡನೆ ಆಗಿ ಅದು ಅಕ್ಸೆಪ್ಟಬಲ್ ಆಗುತ್ತೋ ಅದ್ರ ಕಡೆ ಎಲ್ಲರೂ ಈಗ ಫೋಕಸ್ ಮಾಡ್ತಾ ಇದ್ದಾರೆ. ನಾವು ಕೂಡ ಕಾಯ್ತಾ ಇದ್ದೀವಿ ಎಷ್ಟು ಬೇಗ ಅದು ಒಪ್ಪಿಗೆಯನ್ನು ಪಡ್ಕೊಂಡು ಇಮಿಡಿಯೇಟ್ ಅಂದ್ರೆ ವೇರಿಯಸ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಈಗಾಗಲೇ ಅಧಿಸೂಚನೆ ಆಗ್ಬೇಕಾಗಿರ್ತಕ್ಕಂಥ ಎಲ್ಲ ಹುದ್ದೆಗಳಿಗೆ ಬೇಗ ಅದೊಂದು ನೋಟಿಫಿಕೇಶನ್ ಬಿಡುಗಡೆ ಆಯಿತು ಅಂತಂದ್ರೆ ಅಟ್ಲೀಸ್ಟ್ ಬೇಗ ಅವರಿಗೆಲ್ಲ ಅಂದರೆ ಇಷ್ಟು ದಿನ ಕಾದಿದ್ದಕ್ಕೂ ಒಂದು ಒಳ್ಳೇದಾಗುತ್ತೆ. ಇನ್ ಕೇಸ್ ಸುಮ್ಮನೆ ಸಮಸ್ಯೆ ಮಾಡಿಕೊಂಡು ಮತ್ತೆ ಡಿಲೇ ಮಾಡಿದ್ರೆ ಈ ಪ್ರಾಬ್ಲಮ್ಸ್ ಮತ್ತೆ ಅರೈಸ್ ಆಗುತ್ತೆ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ತುಂಬ ಜನ ಹೇಳ್ತಾ ಇದ್ರು, ಈ ರೀತಿಯಾದಂಥ ಕೆಲವೊಂದು ಸಮೀಕ್ಷೆಗಳ ವರದಿಗಳಾಗಿರ್ಬೋದು ಅಥವಾ ಮತ್ತೊಂದು ಏನಾದರೂ ವಿಷಯಗಳಾಗಿರ್ಬೋದು, ಇದಕ್ಕೆ ಅವರು ಈ ರೀತಿ ವಿಳಂಬ ಮಾಡ್ತಾ ಹೋದಾಗ ಒಬ್ಬ ಪರೀಕ್ಷಾರ್ಥಿ ಅಂತಕ್ಕಂಥವನು ಎಕ್ಸಾಮನ್ನು ಫೇಸ್ ಮಾಡಬೇಕು ಅಂದರೆ ಸೊ ಅವನಿಗೆ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಒಂದು ಏಜ್ ಕ್ರೈಟೀರಿಯಾ ಅಂತ ಇರ್ತಿದೆ. ಸೊ ಅದಕ್ಕೆ ಧಕ್ಕೆ ಆಗ್ತಿದೆ. ಧಕ್ಕೆ ಅಂದರೆ that means ಕೆಲವರಿಗೆಲ್ಲ ಪಾಪ ಇನ್ನು ಒಂದು ವರ್ಷ ಟೈಮ್ ಇರ್ಬೋದು ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ. ಈ ಥರ ವಿಳಂಬ ಆದಾಗ ಏನಾಗುತ್ತೆ, ಆ ಎಕ್ಸಾಮನ್ನು ಬರೀತಕ್ಕಂಥ ಅವರ ಏಜ್ ಕೂಡ ಪಾಸ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ಜನ ಅಟ್ಲೀಸ್ಟ್ ಈ ಎಲ್ಲ ರೀಸನ್ಸ್ ನೀವು ಏನು ಮಾಡಿದ್ರೆ ವಿಳಂಬ ಆಗಲಿಕ್ಕೆ ಕಾರಣ ಆಗಿರ್ತಕ್ಕಂಥ ವಿಷಯಗಳಿಗೆ ಅಟ್ಲೀಸ್ಟ್ ನೀವು ಒಂದು ವರ್ಷ ಆದರೂ ನಮಗೆ ರಿಲ್ಯಾಕ್ಸೇಷನ್ ಮಾಡಿಕೊಡಿ, ಅಟ್ಲೀಸ್ಟ್ ನೀವು ಡಿಲೇ ಮಾಡಲಿಕ್ಕೂ ಒಂದು ನಮಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡಿ ಅಂತಕ್ಕಂಥದ್ದು ತುಂಬ ಜನ ಪರೀಕ್ಷಾರ್ಥಿಗಳ ಒಂದು ಕ್ವಶನ್ ಆಗಿದೆ. ಈಗ ನೋಡಬೇಕು, ಈಗೆಲ್ಲವನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಡಿಸ್ಕಸ್ ಮಾಡ್ತಾರೋ ಅಥವಾ ಒಂದು ವರ್ಷಕ್ಕೆ ಮಾತ್ರ ಸೀಮಿತವಾಗಿ ಅವಕಾಶವನ್ನು ಮಾಡಿಕೊಡ್ತಾರೋ, ಇವೆಲ್ಲವನ್ನ ಕಾದು ನೋಡಬೇಕಾಗಿದೆ. ಇವೆಲ್ಲವೂ ಇದೆ. ಈಗಾಗಲೇ ತುಂಬಾ ಜನ ಇದನ್ನೆಲ್ಲ ಕೇಳ್ಕೊಂಡಿದ್ದಾರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ ಮತ್ತೆ ಕನ್ಸರ್ನ್ ಮಿನಿಸ್ಟರ್ಗೆಲ್ಲ. ಸೊ ಇದೆಲ್ಲವನ್ನ ಕಾರ್ಯರೂಪಕ್ಕೆ ಬರೋ ರೀತಿಯಾಗಿ ಬೇಗ ಮಾಡಿದ್ದೆ ಆದ್ರೆ ಎಲ್ಲ ಒಂದ್ ಕಡೆ ವಿಳಂಬ ಆಗ್ಲಿಕ್ಕೂ ಒಂದು ಒಳ್ಳೇದು ಮಾಡ್ದಂಗೆ ಆಗುತ್ತೆ. ಇವೆಲ್ಲವನ್ನ ಹಂಚ್ಕೊಳ್ಬೇಕಿತ್ತು ಹೇಳಿದೀನಿ. ಸೊ ಏನಾದರೂ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂತು ಅಂತಂದ್ರೆ ಅಪ್ಕಮಿಂಗ್ ಡೇಸಲ್ಲಿ ಅದ್ರ ಬಗ್ಗೆ ಕೂಡ ಮಾಹಿತಿನ ಕೊಡೋ ಪ್ರಯತ್ನ ನಮ್ಮ ಕಡೆಯಿಂದ ಆಗುತ್ತೆ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.